ಅನುಬಂಧ ಅನುಬಂಧ.
ಸಾಕು ಸಾಕು, ಡೌ ಮಾಡಿದ್ದು. ನಾನು ನಿನ್ನ ಕಡೆಗೇ ಕ್ಯಾಮ್ರಾ ಫೋಕಸ್ ಮಾಡಿದ್ದೀನಿ ಅಂತ ಎಲ್ಲೋ ಕಾಣದೇ ಇರೋ ಥರ ನೋಡೋದೆಲ್ಲ ಸಾಕು. ಏನದು ಕೈಯಲ್ಲಿ ಹಿಡ್ಕೊಂಡಿರೋದೇನೋ?
ನಾವು ಅನುಬಂಧ ಅವಾರ್ಡ್ಸ್ಗೆ ಹಾಕಿದ ಡ್ರೆಸ್ಸು, ಭಾರಿ ಬಟ್ಟೆ ಹಾಕೊಂಡು ಓಡಾಡ್ತೀವಿ ನಾವು.
ಹ್ಞೂ ಹ್ಞೂ
ನನ್ನ ಕೈಲೇನೋ ಇಷ್ಟು ಚಿಕ್ಕದಿದೆ, ಇನ್ನಿಂದೆ ನಮ್ಮ ಸೂಟ್ ಕೇಸು. ಓಪನ್ ಗುರು. Bengaluru full traffic.
Hi, hello, ನಮಸ್ಕಾರ.
Hi hi bye, ನಮಸ್ಕಾರ.
ಊಟ ಮಾಡಿದ್ರಾ?
ಹಾಂ, ಟಿಫನ್ ಮಾಡಿದೆ.
ಏನು ತಿಂದ್ರಿ?
ಚಿತ್ರಾನ್ನ.
ಮರ್ತೋಗಿತ್ತಾ?
ಇಲ್ಲಪ್ಪ,
ಹೆಂಗಿತ್ತು? ಚೆನ್ನಾಗಿತ್ತಾ ಇಲ್ವಾ?
ಸಖತ್ತಾಗಿ ಮಾಡಿದ್ದೆ ನೀನು ಇವತ್ತು ವೆಜಿಟೇಬಲ್ ಚಿತ್ರಾನ್ನ, ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಭಾಳ ಭಾಳ ಚೆನ್ನಾಗಿತ್ತು ರೀ, ಭಾಳ ಭಾಳ ಚೆನ್ನಾಗಿತ್ತು ರೀ, ಸೂಪರ್ ಇತ್ತು ರೀ, ಭಾಳ ಚಲೋ ಇತ್ತು ರೀ.
ಹ್ಞೂ ಹ್ಞೂ
ಭಾಳ ತಿಂದ್ರಿ, ನಾನು ಹೊಟ್ಟೆ ತುಂಬ ತಿಂದ್ರಿ, ಭಾಳ ತಿಂದ್ರಿ.
ಹ್ಞೂ ಎಲ್ಲೋಗ್ತಾ ಇದ್ದೀರಾ ನೀವು?
ನನ್ನ ಹೆಂಡತಿ ಎಲ್ಲೋ ಕರ್ಕೊಂಡು ಹೋಗ್ತಾಳೆ, ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಕರ್ಕೊಂಡು ಹೋಗ್ತಾ ಇದ್ದೀನಾ, ನೀನು ಕರ್ಕೊಂಡು ಹೋಗ್ತಿದ್ದೀಯಾ?
ನೀನು ಹೋಗ್ಬೇಕು ಅಂತ ಹೇಳಿದೆ, ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ
ಆಯಿತು, ಎಲ್ಲಿಗೆ
ಚಿಕ್ಕಪೇಟೆಗೆ
ಹೋಗ್ಬಿಟ್ಟಲ್ಲ?
ಶಾಪಿಂಗ್ ಮಾಡೋದು.
ಹೌದಾ?
ಹ್ಞೂ, ಕಾಚಾ ಬನ್ನಿ,
ನೀನೇನು ತಗೋತೀಯಾ? ಸೊ ಅದನ್ನು ಶಾಪಿಂಗ್ ಮಾಡೋಕೆ ಅಷ್ಟು ದೂರ ಹೋಗ್ಬೇಕಾ ನೀನು?
ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅಲ್ಲಿ.
ಮನೆ ಹತ್ರ ಎಲ್ಲೂ ಸಿಕ್ಕಲ್ವಾ ನಿನ್ಗೆ ಅಂಗಡಿಯಲ್ಲಿ?
ಬೇಡ, ನನಗೆ ಇಷ್ಟ ಇಲ್ಲ ಅಲ್ಲೆಲ್ಲೂ.
ಇಷ್ಟ ಇಲ್ವಾ?
ಹ್ಞೂ ಹ್ಞೂ
ಸರಿ ಆಯಿತು, ಅದನ್ನು ವ್ಲಾಗಲ್ಲಿ ಹಾಕ್ಲಾ ನೀನೇನು ತಗೋತೀಯ ಅನ್ನೋದನ್ನು?
ಏ ಹಾಕಮ್ಮ, ಅದರಲ್ಲಿ ಏನಿದೆ? That is also this is calls is ಡ್ರೆಸ್ನು.
ಹ್ಞೂ ಅದು ಡ್ರೆಸ್ ಅಂತಾರ?
ಹ್ಞೂ ಹೌದು, ಒಳ ಉಡುಪು,
ಅದೇ
ಒಳ ಉಡುಪು.
ಡ್ರೆಸ್ ಅಲ್ಲ, ಈಗ ಹೇಳ್ದಲ್ಲ ಅದು.
ಹ್ಞೂ, ಮತ್ತೆ ಒಳ ಉಡುಪು.
ಹ್ಞೂ, ಒಳ ಉಡುಪು, ಇನ್ನರ್ ವೇರ್.
ಹ್ಞೂ, ಎಸ್, ತಗೊಳ್ತೀನಿ.
ಸರಿ ಆಯಿತು, ಹ್ಞೂ ಆಯಿತು, Correct correct, you are right.
that is ಆಲ್ಸೋ ಬಟ್ಟೆನೋ? ಎಲ್ಲ ಗೊಂಬೆಗೆ ಹಾಕಿ ರೋಡಲ್ಲೇ ನಿಲ್ಸಿರ್ತಾರೆ.
ಹ್ಞೂ ಸರಿ ಆಯಿತು, ಓಕೆ, ತಗೊಳ್ಳಿ ಇವಾಗ ನೀವು, ಪರವಾಗಿಲ್ಲ, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಅದನ್ನು ನಾನು ವೀಡಿಯೋ ಅಲ್ಲಿ ಹಾಕ್ತೀನಿ, ನೀನೇನು ತಗೊಂಡೆ ಅಂತ.
ಏನು ಇದನ್ನೆಲ್ಲ ಹಾಕ್ತೀಯಾ?
ಯಾವ್ದನ್ನ?
ನಾನು ತಗೊಳ್ಳೋದ್ನೆಲ್ಲ ಅದೆಲ್ಲ ಹಾಕ್ಬೇಡ, ಅದೆಲ್ಲ ಹಾಕ್ಬಾರ್ದು.
ನೀನೇ ತಾನೇ ಹೇಳಿದ್ದು, ನೀನೇ ತಾನೇ ಅದ್ರಲ್ಲಿ ಏನಿದೆ ತಗೊಳ್ಳೋದು ಹಾಕು ಪರವಾಗಿಲ್ಲ ಅಂತಂದೆ.
ಹಾಕೋಗಮ್ಮ.
ಗೊಂಬೆಗೆಲ್ಲ ಹಾಕಿ ನಿಲ್ಸಿರ್ತಾನೆ ಅಂದೆ.
ಹೋಗಮ್ಮ, ಆಯ್ತು.
ಇದೇ ಮಾತಾ?
ಆಯ್ತಾ ಹೋಗಮ್ಮ, ಏನು?
ಹಾಕು ಅಂತ ಅವರೇ ಹೇಳಿದ್ದಾರೆ. ಈಗ ನಾನು ಹಾಕ್ತೀನಿ ವೀಡಿಯೋದಲ್ಲಿ ನೋಡಿ.
ಪ್ಲೀಸ್ ಹಾಕ್ಬೇಡ, ಮರ್ಯಾದೆ ಹೋಗುತ್ತೆ.
ಇಷ್ಟ ತನಕ ಬಿಲ್ಟಪ್ ತೊಗೊಂಡೆ, ಗೊಂಬೆಗೆ ಹಾಕಿ ನಿಲ್ಸಿರ್ತಾರೆ. ಮೇಯ್ನ್ ಡ್ರೆಸ್ ಅದೇ ಒಳ ಉಡುಪು ಅಂತೆಲ್ಲ.
ಆಯ್ತಾ, ಹಾಕಮ್ಮ.
ಹ್ಞೂ, ಹಾಕ್ತೀನಿ ಹಾಕ್ತೀನಿ.
ಹ್ಞೂ, ಅಯ್ಯ
ಇನ್ನೊಂದು ಸ್ವಲ್ಪ ಹೊತ್ತು ಚಿಕ್ಕಪೇಟೆ ರೀಚ್ ಆಗ್ತೀವಿ. ಫಸ್ಟು ಅವ್ರನ್ನೇ ಕರ್ಕೊಂಡು ಹೋಗ್ತೀನಿ. ಅವ್ರಿಗೆ ಬೇಕಾಗಿರೋ ಏನದು ಅದನ್ನೇ ಕೊಡಿಸ್ತೀನಿ.
ಒಳ ಉಡುಪು.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಸಬ್ಸ್ಕ್ರೈಬರ್ಸ್ಗೆ.
ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ತೌಸಂಡ್ ಅಂದರೆ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದ ದಿನ ಯಾವ್ದಾದ್ರು ತುಂಬ ಲೈಕ್ಸು ಕಮೆಂಟು ಮಾಡೋ ಒಂದು ಸಬ್ಸ್ಕ್ರೈಬರ್ಗೆ ಒಂದು ಎರಡು ಬೆಳ್ಳಿ ನಾಣ್ಯ ನಾಣ್ಯವನ್ನು ಕೊಡ್ತೇನೆ ನಾನು. ನಿಜ ಕೊಡ್ತೇನೆ, ಸೀರಿಯಸ್ಲಿ ಕೊಡ್ತೇನೆ.
ಇದೇ ಮಾತಾ? ಇದೇ ಮಾತಾ?
Hundred to hundred percent.
Okay.
Share ಮಾಡಿ, ಲೈಕ್ ಮಾಡಿ. ಕಾರ್ನ ಪಾರ್ಕ್ ಮಾಡಿಬಿಟ್ಟು ನಮ್ಮ ಹೆಂಗಸರು ನಡ್ಕೊಂಡು ಮುಂದಕ್ಕೆ ಹೋಯ್ತಾ ಅವ್ರೆ. ಚಿಕ್ಕಪೇಟೆಯಲ್ಲಿ ಹಬ್ಬಕ್ಕೆ ಶಾಪಿಂಗು ಜೋರಾಗೈತೆ.
ಚಿಕ್ಕಪೇಟೆ ಶಾಪಿಂಗ್ ಏನೋ ಸರಿ, ಬಟ್ ನಿಮಗೆ ಎಷ್ಟು ಡವ ಡವ ಅಂತ ಇದೆ, ನಿಮ್ಮ ಜೇಬಿಗೆ ಕತ್ರಿ ಬೀಳುತ್ತೆ ಅಂತ.
ಹಾಂ, ಯಾಕೆ? ನಾನು ತಂದೆ ಇಲ್ಲ ಕಾಸು.
ಫೋನ್ ಪೇನಾ? ಪರವಾಗಿಲ್ಲ.
ಇಲ್ಲ, ಅದು ತಂದಿಲ್ಲ.
ಹಾಂ, ಮತ್ತೆ ಈ ಎಲ್ಲಪ್ಪ ಜಾಬ್ ಸ್ವಲ್ಪ ಏನೇ ಜಾಬಲ್ಲಿರೋದು?
ಏನು? ಏನೂ ಇಲ್ಲ, ಕಾರ್ಕಿ ಅಲ್ಲ, ತಂದಿಲ್ಲ ನಾನು.
ಏ ಸರಿ, ಪರವಾಗಿಲ್ಲ ಬಿಡು. ನಿಂಗೆ ಪರಿಚಯ ಅಂಗಡಿನೇ ಅಲ್ವಾ, ತೊಂದರೆ ಇಲ್ಲ.
ಏನು ಚಿಕ್ಕಪೇಟೆದ
ಹ್ಞೂ, ಅದು ಚಿಕ್ಕಪೇಟೆಯಲ್ಲಿ ಇವ್ರ ರಿಲೇಷನ್ ಅಂಗಡಿ ಇದೆ, ಸೀರೆ ಅಂಗಡಿ ಇದೆ.
ನಮ್ಮ ದೊಡ್ಡಮ್ಮಂದು, ಆಮೇಲೆ ನಮ್ಮ
ಹ್ಞೂ, ಅದು ದೊಡ್ಡಮ್ಮನೆ ಅಲ್ವಾ, ನಿಧಾನಕ್ಕೆ ಮನೆಗೆ ಹೋಗಿ ಕಳಿಸ್ತೀನಿ ದೊಡ್ಡಮ್ಮ ಅಂದರು ಆಯಿತು.
ಆಮೇಲೆ ನಮ್ಮ ಇನ್ನೊಬ್ರು ಮೋಹನ್ ಅವ್ರದ್ದು ಇದೆ.
ಹೌದು, ನೀವು ಆಲ್ರೆಡಿ ಯೂಟ್ಯೂಬಲ್ಲಿ ನೋಡಿರ್ತೀರ ಅವ್ರ ಸೀರೆ ಅಂಗಡಿ ಯಾರಾದರೂ ತಿರುಮಲ ಸ್ಯಾರೀಸು,
ಮೋಹನ್ ಏನವ್ರದ್ದು? ತಿರುಮಲ ಸ್ಯಾರೀಸ್. ಇನ್ನೊಬ್ರು ನಮ್ಮ ದೊಡ್ಡಮ್ಮಂದು ಶಶಾಂಕ್ ಸಿಲ್ಕ್.
ಶಶಾಂಕ್ ಸಿಂಗ್ ತಿರುಮಲ ಸ್ಯಾರೀಸು ನೀವು ನೋಡಿರ್ತೀರ. ಅಂದರೆ ಈಗ ಯೂಟ್ಯೂಬಲ್ಲಿ ವ್ಲಾಗ್ ಮಾಡ್ತಾ ಇರ್ತಾರಲ್ಲ, ಸೊ ಅವರು ವಿಡಿಯೋಸ್ ಹಾಕಿದ್ದಾರೆ.
ಹಿಂಗೆ ಹೋಗ್ಬೇಕು. ಆನೆಯರೇ ಮತ್ತು ಮಹಿಳೆಯರೇ, ಚಿಕ್ಕಪೇಟೆ ಸಂಧಿಲಿ ಓಡಾಡೋದೇ ಒಂಥರ ಮಜಾ. ಬನ್ನಿ, ಯಾಕಂದರೆ ಯಾರು ನೋಡ್ಕೊಂಡೇ ಹೋಗಲ್ಲ, ಎಲ್ಲ ಗುದ್ಕೊಂಡು ಹೋಯ್ತಾ ಇರ್ತಾರೆ ಬಾಯಲ್ಲೇ.
ಮುಂದೆ ನೋಡು, ಯಾಕಂದ್ರೆ ಇಲ್ಲಿರೋದೇ ಚಿಕ್ಕ ಜಾಗ ಅಲ್ವಾ.
ಹೌದು, ಅದಕ್ಕೆ ಚಿಕ್ಕಪೇಟೆ. ಹಬ್ಬದ ಓಡಾಟ ಜೋರಾಗಿದೆ. ಹಬ್ಬದ ಜನಗಳು ಎಲ್ಲರೂ ಇವತ್ತಿಂದಾನೇ ಶುರು ಹಚ್ಕೊಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾ ಇನ್ನೂ ಮೂರು ನಾಲ್ಕು ದಿವಸ ಇದೆ ಹಬ್ಬಕ್ಕೆ, ಆದರೂ ಸಿಕ್ಕಾಪಟ್ಟೆ ಕ್ರೌಡಪ್ಪ. ಅಯ್ಯೋ ಹೋಗಿ, ಈ ಬಿಸಿಲಲ್ಲಿ ಸಂದಿಲೇ ಹೋಗೋದು ಭಾಳ ಕಷ್ಟ. ಅಣ್ಣ ಸೈಕಲ್ ತೋರ್ಸ್ಕೊಂಡು ಹೊಂಟ್ಬಿಟ್ಟ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ.
ಹಲೋ, I ನಮಸ್ಕಾರ.
ಹಾಯ್, ನಮಸ್ತೆ.
ತಗೊಂಡ್ರಾ ನಿಮ್ಮ ವೈಫ್ಗೆ?
ಅಯ್ಯೋ, ನಮ್ಮ ಹೆಂಗಸು ತೊಳೋದಿರ್ಲಿ, ಹೊಸ್ದಾಗಿ ಮದುವೆ ಆಗಿರೋರು ನಲ್ವತ್ತು ವರ್ಷ ಆಗಿದೆ, ಇನ್ನೂ ಅವ್ರಿಗೆ ಸಿಕ್ಕೇ ಇಲ್ಲ.
ಇನ್ನೂ ಸಿಕ್ಕಿಲ್ಲ.
ಹಿಡ್ಕೊಬನ್ನೆ ಅವ್ರು ಆಯ್ತಪ್ಪ ಚಿನ್ನ, ನನ್ನ ತಮ್ಮ ಹೇಳಿದ್ಮೇಲೆ ಮುಗೀತು.
ದಸರಾಗ ಒಂದು ಸೀರೆ ತಗೊಬಿಡಿ ಆಂಟಿ.
ತಮ್ಮ
ವರಮಹಾಲಕ್ಷ್ಮಿದು ಒಂದಾಯ್ತು, ಗಣೇಶ ಹಬ್ಬದಕ್ಕೂ ಆಯ್ತು.
ಹ್ಞೂ ಇದು ಬೇಡ ಕಣವ್ವ, ಬೇಡ.
ಈಗ ನೆಕ್ಸ್ಟು
ಮಾರ್ಲಮಿಗೆ.
ಮಾರ್ಲಮ್ಮಿಗೆ ತಗೊಳ್ಳಿ.
ಹ್ಞೂ, ತಾತ ಅಜ್ಜಿಗೆ
ಓ ಹತ್ರ ಐತೆ ಇನ್ನೇನದು.
ಹ್ಞೂ, ಇಡ್ಬೇಕಲ್ಲ,
ಇರ್ಬೇಕಲ್ಲ.
ಅಕ್ಕ ಅದಕ್ಕೊಂದು ತೋರಿಸಿ.
ತಗೊಳ್ಳಿ ಮತ್ತೆ.
ಹ್ಞೂ, ನಮ್ಮ ಅತ್ತೆಗೆ ಚೆನ್ನಾಗಿರೋ ಸೀರೆ ಉಡ್ಸಿ ಕೊಡ್ಬೇಕು.
ಅಯ್ಯಯ್ಯ,
ಎಷ್ಟು ಪ್ರೀತಿ ಆಂಟಿ.
ಹ್ಞೂ, ಅವ್ರು ಯಾವಾಗಲೂ ಚೆನ್ನಾಗಿರೋದೇ ಉಟ್ಕೋತಾ ಇದ್ದಿದ್ದು,
ಹ್ಞೂ,
ಹೌದಾ?
ಯಾವಾಗಲೂ ಮ್ಯಾಚಿಂಗ್ ಮ್ಯಾಚಿಂಗ್ ಉಟ್ಕೊಳ್ಳೋರು.
ಓ
ಎಡಗೈಲು ಮುಟ್ಟಲ್ಲ ಅಂತ ಅಂತಾಳೆ.
ಹ್ಞೂ, ನಮ್ಮ ಅಮ್ಮ ನಮ್ಮ ಅತ್ತೆ ಎಡಗೈಲೂ ಮುಟ್ಟ, ಇಂಥವೆಲ್ಲ ಎಡಗೈಲೂ ಮುಟ್ಟೋದಿಲ್ಲ ನಮ್ಮ ಅತ್ತೆ.
ಇಂಥವೆಲ್ಲ ಎಡಗೈಲು ಮುಟ್ಟಕ್ಕಿಲ್ಲ.
ಹೌದಾ?
ಹ್ಞೂ
ಹ್ಞೂ, ಅದಕ್ಕೆ ಚೆನ್ನಾಗಿರೋ ತಗೊಳ್ಳೋದು.
ತೀರೋಗವ್ರೆ ಇಲ್ಲ ಈಗ.
ಇವಾಗಿಲ್ಲ ತೀರ್ಕೊಂಡವ್ರೆ. ಪೂಜೆ ಮಾಡೋಕ್ಕೆ ಚೆನ್ನಾಗಿರೋದೇ ಮಡಗ್ತೀನಿ.
ಸರಿ, ಹಂಗಾರೆ ಒಮ್ಮೆ ಎಷ್ಟು ವರಮಹಾಲಕ್ಷ್ಮಿ ಬುಕ್ ಒಂದು, ಗಣೇಶ ಹಬ್ಬನಿಗೊಂದು, ವರಮಲ ಇದು ಮಾರ್ಲಮ್ಮಿಗೊಂದು, ಮೂರು.
ಮಾರ್ಲನಿಗೊಂದು ಮೂರು ಸೀರೆ
ಸರಿ ಸರಿ ಅಂಕಲ್, ಭಾಳ ಸಂತೋಷದಲ್ಲಿದ್ದೀರಿ.
ನೋಡಚ್ಚಿನಿ
ಆಂಟಿ ಸೆಲೆಕ್ಷನ್ ನಡೀತಾ ಇರೋದು ಇವಾಗ.
ಅದೇ ಆಯ್ತು, ನೀನು ತಗೊಂಡ ಅಲ್ಲಿ ಹೋಗೋಣ.
ತಗೊಂಡಿದ್ದೀನಿ ನೋಡಪ್ಪ.
ಅಲ್ಲೇ ಒಂದು ಎರಡೂವರೆ ಆಯ್ತು.
ಎರಡೂವರೆ ಅವರಿಂದ ಕುಂಡ್ಸಿದ್ರಲ್ಲ ಅಂಕಲ್ನ ನೀವು.
ಅದು ಅದು ಒಂದೂವರೆ ಒಂದು ಅವರ್ ಮೇಲೆ ಆಯ್ತು ಗ್ಯಾರಂಟಿ.
ಹಾಂ, ಹಿಂಗೆಲ್ಲ ಮಾಡಬಾರ್ದು. ಮಾರ್ಲಮ್ಮಿ ಹಬ್ಬನೂ ಆಯಿತು, ವರಮಹಾಲಕ್ಷ್ಮಿನೂ ಆಯಿತು, ಗಣೇಶನೂ ಆಯಿತು, ದೀಪಾವಳಿಗೆ ಅಂತ ತಗೊಬಿಡಿ.
ಇಂಥ ತಮ್ಮೇನು ಇರ್ಬೇಕು.
ಸಂಬಳ ಒಂದೇ ಸರಿ ಬರಂಗಿದ್ರೆ ಕೊಟ್ಬಿಡೋದಾಯ್ತು, ತಿಂಗ್ ತಿಂಗಳು ತಾನೇ ಬರೋದು.
ಏ ಅಂಕಲ್, ನೀವು ಗೌರ್ಮೆಂಟ್ ಕೆಲಸದಲ್ಲಿ ಇದ್ರಿ ಅಂತೀರಾ.
ಅದು ಸೆಂಟ್ರಲ್ ಗೌರ್ಮೆಂಟ್ ಅಂತೀರಾ ಅಂಕಲ್ ನೀವು?
ಹ್ಞೂ, ಹಾಂ ಹಾಂ, ಕೊಟ್ಬಿಡವ.
ಅಕ್ಕ ನೋಡಿ,
ಸರಿ, ಓಕೆ, ಎರಡಾಯ್ತು ಬಿಡು.
ಏನು
ಹ್ಞೂ, ಎರಡು ಸೀರೆ ತಗೊಂಡೆ ಕಣಪ್ಪ, ಸಾಕು.
ಹಾಕೊಳ್ಳಿ ಆಂಟಿ, ಅದು
ಹ್ಞೂ,
ಇನ್ನೊಂದು ತಗೊಬಿಡಿ ಮಾರ್ಲಮ್ಮಿ ಹಬ್ಬಕ್ಕೆ.
ಮಾಲಮ್ಮಿ ಕೊಡ್ಸೋದಿಲ್ಲ, ಅದು ಅಲ್ಲೋಗದೆ.
ಬೇಕಲ್ಲ, ಇದು ಪೂಜೆ ಗಿಡ ಬೇಕು ಅಂದ್ರಲ್ಲ.
ಹ್ಞೂ, ಪೂಜೆ ಗಿಡಕ್ಕೆ ಕೇಳ.
ಸರ್, ಅಮಾಸೆಗೆ ಒಂದಂತೆ ತಗೊಬಿಡಿ. ಇದು ಇದೊಂದು ಅಮಾಸೆಗಂತೆ.
ನಿಮ್ಮ ಅಮ್ಮನಿಗೆ ನಿಮ್ಮ ಅಮ್ಮಂಗೆ ತಗೊಳಪ್ಪ.
ಬ್ಲೌಸು
ಸೀರೆ ದುಡ್ಗಿನ್ನ ಬ್ಲೌಸ್ ದುಡ್ಡೇ ಜಾಸ್ತಿ.
ಬ್ಲೌಸ್ ದುಡ್ಡೇ ಜಾಸ್ತಿ,
ಎರಡು ಸಾವಿರ ಐನೂರು, ನಾವು ಒಂದೂವರೆ ಸಾವಿರ ಹಿಂಗೆಲ್ಲ ಕೇಳ್ತಾರೆ.
ಅಯ್ಯೋ,
ಹೊಲಿಯ ಕೂಲಿನೇ ಆಗ್ದಿರ ಅರ್ಧದ ಪರ್ಧದ
ಹೋಲಿ ಬಿಡಿ ಆ ಅಂಕಲ್. ಇವಾಗ ಮರ್ಮ ಮರ್ಲಮ್ಮಿ ಹಬ್ಬದ್ದು ಸೀರೆ ಬ್ಲೌಸ್ ಹೊಲ್ಸ್ಕೊಟ್ಬಿಡ್ತಾರೆ.
ಯಾರೇ ತಂದೆ ಹೇಳು ನೋಡು.
ಹಾಂ,
ಚಿಕ್ಕಪೇಟೆಯಲ್ಲಿ ಎಲ್ಲ ಅಂಗಡಿ ಗಜೇಂದ್ರ ಎಲ್ಲ.
ಮತ್ತೆ.
ಸತತವಾಗಿ ಎರಡೂವರೆ ಗಂಟೆಗಳ ಕಾಲದಿಂದ ಕೂತು ಸೀರೆಯನ್ನು ಹುಡುಕ್ತಿರುವಂತಹ
ನಾನಾ ಅವ ಆಂಟಿ ಸೆಲೆಕ್ಷನ್ ಮಾಡ್ಕೊಂಡು ನೀನ್ ಬ್ಯುಸಿ ಆಗಿದ್ದು, ಇವಾಗ ನಮ್ಮ ಅಕ್ಕ ಸೆಲೆಕ್ಷನ್ ಮಾಡ್ತಾರದು. ಎಷ್ಟು ಸುಳ್ಳು ಹೇಳ್ತೇವೆ ನೋಡು.
ಸೀರೆಗಳ ರಾಶಿ. ಸೀರೆ ಅಂಗಡಿ ಇಟ್ಟಿರೋರ್ಗೆ ಸೀರೆ ಉಟ್ಕೊಳಕ್ ಬರಲ್ವಂತೆ, ಏನು ಹೇಳನೆ?
ಅಯ್ಯೋ ಅಣ್ಣನೇ, ಸುಮ್ಮನಿರೋ, ನಿನ್ ಕೈ ಮುಗಿತೀನಿ. ಡ್ಯಾನ್ಸ್ ಕಲ್ತು ಎಲ್ಲಾ ಕಡೆ ನೋವಾಗಿರೋದೆಲ್ಲ ಇವಾಗ ಅನ್ಸ್ತಾ ಇದೆ.
ಅಮ್ಮ ಅವಳೇ ಚೆನ್ನಾಗಿ ಮಾಡಿದ್ದ ಡ್ಯಾನ್ಸು.
ಇವಳೇ ಚೆನ್ನಾಗಿ ಮಾಡೋದು, ನೀನ್ ಚೆನ್ನಾಗಿ ಮಾಡ್ತಾ ಇಲ್ಲ.
ಹಾಂ
ಪಾಪ ಅವರು ಎಫರ್ಟ್ ಹಾಕಿದ್ದಾರೆ, ನಿನ್ಕಿಂತ ಒಂಚೂರು ಜಾಸ್ತಿ ಮಾಡಿ.
ಅಂದ್ರೆ ನೀನ್ ಚೆನ್ನಾಗಿ ಮಾಡ್ತಾ ಇಲ್ಲ.
Thanks aunty.
ಅವತ್ತೇ ಹೇಳ್ದೆ ನಾನು ಅವನಿಗೆ, ಅವನಿಗೆ ಒಂದ್ ಸ್ವಲ್ಪ ಉರಿ.
ಏ ಇಲ್ಲ, ಪಾಪ ಅವ್ರು ಆಕ್ಚುಲಿ ಖುಷಿ ಪಡ್ತಾರೆ ನಾನು ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತ.
ಇದಾಗ್ ತೋರ್ಸ್ಲಾ?
ಹಾಂ ಹಾಕಿ ಹಾಕಿ ತೋರಿಸಿ.
ಪ್ರೈಸು ಹಂಗೆ ಕಮ್ಮಿ ಮಾಡಿ ಇಲ್ಲ, ನನ್ನ ಗಂಡನ ಕಣ್ಣು ರೆಡ್ ಆಗ್ಬಿಡುತ್ತೆ ಆಮೇಲೆ.
ಯಾರು ರೇಟೆಲ್ಲ ಜಾಸ್ತಿ ಕೇಳಂಗೆ ಇಲ್ಲ.
ಅಲ್ಲ, ನಿನ್ ಕಣ್ಣು ರೆಡ್ ಆಗ್ಬಿಡುತ್ತೆ ಜಾಸ್ತಿ ಪ್ರೈಸ್ ಆದ್ರೆ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ಅದಕ್ಕೆ ನೀನೇ ಹೇಳ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತೇನೋ ಇದು.
ನಮ್ಮ ದೊಡಮ್ಮ ಒಂದು ಲೈನ್ಸ್ ಹಾಕವ್ರೆ.
ಹ್ಮ್
ಗ್ರಾಹಕರು ದೇವರಿದ್ದಂತೆ, ದೇವರಿಗೆ ಸಾಲ ಕೊಡುವಷ್ಟು ದೊಡ್ಡವರು ನಾವಲ್ಲ, ದೇವರು ಕೂಡ ದುಡ್ಡು ಕೊಡುವಷ್ಟು ಅಲ್ಲ.
ಹ್ಮ್
ದೇವರಿಗೆ ಸಾಲ ಕೊಡುವಷ್ಟು ದೊಡ್ಡವರು ನಾವಲ್ಲ.
ಏನ್ ಹೇಳ್ದೆ ಕೊನೆಯಲ್ಲಿ?
ಅಷ್ಟೇ.